ನಿಮಗೆಲ್ಲ ತಿಳಿದ ಹಾಗೆ ಜುಲೈ ಒಂದನೇ ತಾರೀಕಿಂದ ಕಾನೂನುಗಳು ಬರ್ತಾ ಇದ್ದಾವೆ. ಭಾರತ ನ್ಯಾಯ ಸಂಹಿತೆ ಪಾಸ್ ಆಗಿದೆ, ಅಸೆಂಟ್ ಆಗಿದೆ, ನೋಟಿಫಿಕೇಶನ್ ಆಗಿದೆ. ಮೊದಲನೇ I P ಸಿಯಲ್ಲಿ ಐದುನೂರ ಹನ್ನೊಂದು ಸೆಕ್ಷನ್ ಇತ್ತು. ಮೊದಲನೇ I P ಸಿಯಲ್ಲಿ ಐದುನೂರ ಹನ್ನೊಂದು ಸೆಕ್ಷನ್ ಇತ್ತು. ಈ ಹೊಸ ನ್ಯಾಯ ಸಂಹಿತೆಯಲ್ಲಿ ಮುನ್ನೂರ ಐವತ್ತೆಂಟು ಸೆಕ್ಷನ್ ಇದ್ದಾವೆ. ಮುನ್ನೂರ ಐವತ್ತೆಂಟು ಸೆಕ್ಷನ್ ಇದ್ದಾವೆ. ಮತ್ತೆ ಇದರ ಅರ್ಥ ಬಹಳಷ್ಟು ಸೆಕ್ಷನ್ಗಳು ಡಿಲೀಟ್ ಮಾಡಿರಂತ ಅರ್ಥ ಅಲ್ಲ. ಕೆಲವೊಂದು ಸೆಕ್ಷನ್ಗಳು ರೀಆರ್ಗನೈಸ್ ಮಾಡಿದ್ದಾರೆ, ಒಂದೇ ಸೆಕ್ಷನ್ ಬಹಳ ಸೆಕ್ಷನ್ಗಳು ಕೂಡಿಸಿದ್ದಾರೆ. ಹಿಂಗಾಗಿ ನಂಬರ್ ಕಡಿಮೆ ಆಗಿದೆ, ನಂಬರ್ ಕಡಿಮೆ ಆಗಿದೆ. ಮೂಲ ಬದಲಾವಣೆ ಬಹಳ ಆಗಿಲ್ಲ, ಕೆಲವೊಂದು ಅಫೆನ್ಸ್ಗಳನ್ನ ಆ್ಯಡ್ ಆಗಿದ್ದಾವೆ. ಎರಡು ಅಫೆನ್ಸ್ಗಳು ಡಿಲೀಟ್ ಆಗಿದ್ದಾವೆ. ಮೇಜರ್ ಅಫೆನ್ಸ್ಗಳು ಡಿಲೀಟ್ ಆಗಿದ್ದು, ಒಂದು ಅಟೆಂಪ್ಟ್ ಟು ಕಮಿಟ್ ಸುಸೈಡ್, ಆತ್ಮಹತ್ಯೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಪಡೋದು ಇಲ್ಲಿವರೆಗೆ ಅಪರಾಧ ಇತ್ತು. ಅದಕ್ಕೆ ಒಂದು ವರ್ಷದವರೆಗೆ ಶಿಕ್ಷೆ ಕೊಡುವಂತ ಒಂದು ಸಂವಿಧಾನ ಆಸ್ಪತ್ರೆ ಹಳೆ ಕಾನೂನಲ್ಲಿತ್ತು. ಈಗ ಹೊಸ ಕಾನೂನಲ್ಲಿ ಅದು ಅಪರಾಧ ಅಲ್ಲ. ಓಕೆ, ಅದು ಒಂದು ಮಹತ್ತರ ಬದಲಾವಣೆ. ಎರಡನೇ ಬದಲಾವಣೆ, ಇಲ್ಲಿವರೆಗೆ sedition one twenty four A ಬಹಳ ಕಾಂಟ್ರವರ್ಷಿಯಲ್ ಸೆಕ್ಷನ್ ಇತ್ತು. ಓಕೆ, ಆ ಸೆಕ್ಷನ್ ಅನ್ನು ಡಿಲೀಟ್ ಮಾಡಲಾಗಿದೆ. ಈಗ ಅದು ಅಪರಾಧ ಅಲ್ಲ, ಬಟ್ ಅದರ ಮೇಲೆ ಇನ್ನೊಂದು ತರದಲ್ಲಿ ಸೆಕ್ಷನ್ ಒನ್ ಫೈವ್ ಟೂ ಹೊಸ ಆಕ್ಟ್ ನಲ್ಲಿ ಬಂದಿದೆ. ಆ ಆ ಸೆಕ್ಷನ್ ಏನ್ ಹೇಳುತ್ತಂದ್ರೆ, ರಾಷ್ಟ್ರ ವಿರುದ್ಧ ಮಾಡುವ ಅಪರಾಧ, ಇಲ್ಲಿವರೆಗೆ ಸರ್ಕಾರದ ವಿರುದ್ಧ ಮಾಡುವ ಅಪರಾಧ ಇತ್ತು. ಸರ್ಕಾರದ ವಿರುದ್ಧ, ಸರ್ಕಾರ ಮತ್ತು ರಾಷ್ಟ್ರ ಬೇರೆ ಬೇರೆ. ಓಕೆ, ಇಲ್ಲಿವರೆಗೆ ಸರ್ಕಾರದ ಅವಹೇಳನ ಮಾಡೋದು, ಸರ್ಕಾರದ ವಿರುದ್ಧ ದಂಗೆ ಏಳಲಿಕ್ಕೆ ಪ್ರೋತ್ಸಾಹನೆ ಮಾಡೋದು ಅಪರಾಧ ಇತ್ತು ಹಳೆ ಕಾಲದಲ್ಲಿ. ಬಟ್ ಈಗೇನ್ ಮಾಡಿದ್ದಾರೆ, ಅದನ್ನು ಸರ್ಕಾರ ಬಿಟ್ಟು ರಾಷ್ಟ್ರ ಅನ್ನುವ ಶಬ್ದ ಇಳಿಸಿದ್ದಾರೆ. ಇಂಟಿಗ್ರಿಟಿ ಸಾವರ್ನಿಟಿ ಆಫ್ ಇಂಡಿಯಾ, ಯಾರು ಇಂಟಿಗ್ರಿಟಿ ಸಾವರ್ನಿಟಿ ಆಫ್ ಇಂಡಿಯಾದ ವಿರುದ್ಧ ಮಾತಾಡ್ತಾರೆ, ಅದನ್ನು ಭಾಗ ಮಾಡ್ಲಿಕ್ಕೆ ಪ್ರೋತ್ಸಾಹನೆ ಮಾಡ್ತಾರೆ, ಅದು ಅಪರಾಧ ಆಗುತ್ತೆ ಈಗ ಹೊಸ ಕಾನೂನಿನಲ್ಲಿ. ಇದು ಎರಡು ಬದಲಾ ಮಹತ್ತರಾದ ಬದಲಾವಣೆಗಳು ಇಂಡಿಯನ್ ಪಿನಲ್ ಕೋಡ್ದಲ್ಲಿ. ಮತ್ತೆ ಇನ್ನೊಂದು, ಇಲ್ಲಿವರೆಗೆ ಹೆಣ್ಣು ಮಕ್ಕಳ ವಿರುದ್ಧ ಮಾಡುವಂತ ಅಪರಾಧಗಳು ಅಫೆನ್ಸಸ್ ಅಗೇನ್ಸ್ಟ್ ಹ್ಯೂಮನ್ ಬಾಡಿ ಚಾಪ್ಟರ್ದಲ್ಲಿ ಬರ್ತಿತ್ತು. ಓಕೆ, ಈಗ ಅದನ್ನು ತೆಗೆದು offences against women and children ಅಂತ ಒಂದು ಹೊಸ ಚಾಪ್ಟರ್ ಮಾಡಿದ್ದಾರೆ, ಅದರಲ್ಲಿ ಈ ಸೆಕ್ಷನ್ಗಳನ್ನ ಸೇರಿಸಿದ್ದಾರೆ. ಓಕೆ, ಅದಕ್ಕೊಂದು ಬೇರೆ ಚಾಪ್ಟರ್ ಮಾಡಿದ್ರೆ ಅದರಲ್ಲಿ ಈ ಸೆಕ್ಷನ್ಗಳನ್ನ ಸೇರಿಸಿದ್ದಾರೆ. ಗೊತ್ತೇ ಇದೆ ನಿಮಗೆ, ರೇಪ್ ಪ್ರೊವಿಷನ್ ನಲ್ಲೇ ದಿಲ್ಲಿಯ ಗ್ಯಾಂಗ್ ಕೇಸ್ ಆದ್ಮೇಲೆ ಮಹತ್ತರ ಬದಲಾವಣೆ ಆಯಿತು. ಅದೇ ಬದಲಾವಣೆಗಳನ್ನು ಇದರಲ್ಲಿ ಮುಂದುವರಿಸಿಕೊಂಡು ಹೋಗಿದ್ದಾರೆ. ಆದ್ರೆ ಒಂದು ಸೆಕ್ಷನ್ ಬಹಳ ಅನ್ಸೆಟ್ ಸೆಟಲ್ಡ್ ಏರಿಯಾ ಇದ್ದಿದ್ದು ಅನ್ಸೆಟಲ್ಡ್ ಆಗಿದೆ. ಏನಂತಂದ್ರೆ, ಯಾವುದೇ ಒಂದು ವ್ಯಕ್ತಿ ಮಹಿಳೆಗೆ ಮದುವೆ ಆಗ್ತೀನಂತ ಪ್ರಾಮಿಸ್ ಮಾಡಿ ಆ ಆಧಾರದ ಮೇಲೆ ಹೆಣ್ಣು ಮಕ್ಕಳ ಜೋಡಿ ಲೈಂಗಿಕ ಸಂಬಂಧ ಏರ್ಸ್ಕೊಂಡ್ರೆ ಅವಾಗ ಅದು ಹತ್ತು ವರ್ಷದವರೆಗೆ ಶಿಕ್ಷೆ. ಯಾವುದೇ ಒಂದು ಮಹಿಳೆ ಜೋಡಿ ಮದುವೆಯಾಗಿ ಅಥವಾ ಡಿಸಿಟ್ಫುಲ್ ಮೀನ್ಸ್ ಆಗಿ ಅವಳ ಸಮ್ಮತಿ ತೆಗೆದುಕೊಂಡು ಸೆಕ್ಸ್ ಮಾಡಿದ್ರೆ ಈಗ ಪ್ರೊವಿಷನ್ ಏನಾಗುತ್ತೆ, ಹತ್ತು ವರ್ಷದವರೆಗೆ ಶಿಕ್ಷೆ. ಇದು ಒಂದು area, unsettled area, grey area. ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಮದುವೆ ಯಾವಾಗ ಮುರಿಯುತ್ತೋ ಗೊತ್ತಿಲ್ಲ, ಮದುವೆ ಯಾವಾಗ ಆಗ್ತಾನೋ ಯಾವಾಗ ಪ್ರಾಮಿಸ್ ಫೇಲ್ ಆಗ್ತದೆ ಅನ್ನೋದು ಗೊತ್ತಿಲ್ಲ. ಸೊ ಒಂದ್ ವೇಳೆ ಪ್ರಾಮಿಸ್ ಫೇಲ್ಯೂರ್ ಆದ್ರೂ ಉದ್ದೇಶ ಇಟ್ಕೊಂಡು ಪ್ರಾಮಿಸ್ ಮಾಡಬೇಕು. ಏನಂತ ದುರುದ್ದೇಶ ಇಟ್ಟುಕೊಂಡು ನಾನು ಮದುವೆ ಆಗಲ್ಲ ಅಂತ ಹೇಳಿ ತಿಳ್ಕೊಂಡು ಪ್ರಾಮಿಸ್. ಕೆಲವೊಂದ್ಸಲ ಏನಾಗುತ್ತೆ, ಒಳ್ಳೆ ಉದ್ದೇಶನೇ ಇರುತ್ತೆ, ಮದುವೆ ಆಗ್ಬೇಕಂತಾನೆ ಉದ್ದೇಶ ಇರುತ್ತೆ, ಆದ್ರೆ ಕೆಲವೊಂದು ಕಾರಣಾಂತರದಿಂದ ಆಗಲ್ಲ. ಅವಾಗ ಏನಾಗತ್ತೆ, ಈ ಸೆಕ್ಷನ್ ಅಪ್ಲಿಕೇಬಲ್ ಆಗುತ್ತೋ ಇಲ್ಲೋ ಅನ್ನೋದು ಸಮಸ್ಯೆ. ಸೊ ಇದರಲ್ಲಿ ಬಹಳ ಸಮಸ್ಯೆ ಇದೆ. ಮತ್ತೆ ಯಾವಾಗ ಎಫ್ ಐ ಆರ್ ಫೈಲ್ ಮಾಡ್ಬೇಕು ಅನ್ನೋದು ಸಮಸ್ಯೆ, ಯಾವಾಗ ಮದುವೆ ಮುರಿತೆ ಅನ್ನೋದು ಹೇಳಿಕ್ಕಾಗಲ್ಲ, ಗೊತ್ತಾಯ್ತಾ? ಯಾವಾಗ ಮದುವೆ ಮುರಿತೆ ಅಂದ್ರೆ ಆ ಮ- ಆ ಮನುಷ್ಯ ಬೇರೆದವ್ರ ಜೊತೆ ಮದುವೆ ಆದಾಗ ಮದುವೆ ಮುರಿದು ಬಿಡುತ್ತೆ. ಸೊ ಅಲ್ಲಿವರೆಗೆ ಏನಾಗುತ್ತೆ, ಅವ್ನು ಜಕ್ಕೋತಾನೆ ಹೋಗ್ತಾನೆ, ಹೇಳ್ಕೊತಾನೆ ಹೋಗ್ತಾನೆ, ಇಲ್ಲ ಮದುವೆ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಅಪ್ಪ ಅವಾಗ ಹೇಳ್ತಾ ಇದ್ದೀನಿ, ಓಕೆ ತಿಳಿಸಿ ಹೇಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಟೈಮ್ ಬೇಕು ಬೇಕಂತ ಡ್ರ್ಯಾಗ್ ಆನ್ ಮಾಡ್ತಾರೆ. ಸೊ ಯಾವಾಗ ಅವ್ನು ಬೇರೆ ಹೆಣ್ಮಗಳು ಹುಡುಗಿ ಜೋಡಿ ಮದುವೆ ಆಗ್ತಾನೆ, ಅವಾಗ ಒಂದು ಎಂಡ್ ಆಗುತ್ತೆ, ಅಲ್ಲಿಗೆ ಎಫ್ ಐ ಆರ್ ಬೀಳುತ್ತೆ. ಇದು ಒಂದು ಅಂಶ. ಆಮೇಲೆ ಇನ್ನೊಂದು ಮುಖ್ಯವಾದ ಅಂಶ ಹೇಳ್ಬೇಕಂತಂದ್ರೆ, ಮೂರು ಹೊಸ ಹೊಸ ಅಪರಾಧಗಳನ್ನು ಇಲ್ಲಿ ಕೂಡಿಸಿದ್ದಾರೆ. ಒಂದನೇದ್ದು ಆರ್ಗನೈಸ್ಡ್ ಕ್ರೈಮ್ ಅಂತ ಕೂಡಿಸಿದ್ದಾರೆ. ಆರ್ಗನೈಸ್ಡ್ ಕ್ರೈಮ್ ಇಲ್ಲಿವರೆಗೆ I P C ಅಲ್ಲಿ ಇದ್ದಿದ್ದಿಲ್ಲ. ಸಿಂಡಿಕೇಟ್ ಕ್ರೈಮ್ ಅಂತ ಇರ್ತೀವಿ ನಾವು, ಪ್ರೊಫೆಷನಲ್ ಕ್ರೈಮ್, ಹ್ಯಾಬಿಚುವಲ್ ಅಫೆಂಡರ್ ಅಂತೀವಿ, ಅದು ಇಲ್ಲಿವರೆಗೆ ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ಅದನ್ನ ಸೆಕ್ಷನ್ ಒನ್ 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 ದಲ್ಲಿ ಆರ್ಗನೈಸ್ಡ್ ಕ್ರೈಮ್ ತಂದಿದ್ದಾರೆ. ಸೊ ಆರ್ಗನೈಸ್ಡ್ ಕ್ರೈಮ್ ಅಂತಂದ್ರೆ ಯಾವುದೇ ವ್ಯಕ್ತಿ ಇನ್ನೊಬ್ಬನ ಜೋಡಿ ಒಪ್ಪಂದ ಮಾಡಿಕೊಂಡು ಅಥವಾ ಅಗ್ರಿಮೆಂಟ್ ಮಾಡಿಕೊಂಡು ಒಂದು ಯಾವುದೇ ತರದ ಅಪರಾಧ, kidnapping, ransom, extortion, land grabbing, drugs, ಇವನ್ನೆಲ್ಲ ಮಾಡ್ಕೋತ ಹೋದ್ರೆ ಆ ವ್ಯಕ್ತಿಗೆ ಇನ್ನೊಂದು ಆಡ್ ಮಾಡಿದ್ದಾರೆ, ಎಕನಾಮಿಕಲ್ ಆಕ್ಟಿವಿಟಿ ಅಂತಾರೆ, unlawful economic activity. Unlawful economic activity ಅಂತಂದ್ರೆ ಯಾವುದೇ ವ್ಯಕ್ತಿಗೆ ಮೋಸ ಮಾಡಿ, ಈಗ ಬಹಳ ಬಿಡ್ತಿದ್ರೆ ಪೊಂಜಿ ಸ್ಕೀಮ್ ಅಂತೀವಿ ನಾವು, ಓಕೆ, ಈಗ ಬ್ಯಾಂಕ್ ಫೇಲ್ ಆಗ್ತಾ ಇದಾವೆ, ಕಾರ್ಪೊರೇಟ್ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಫೇಲ್ ಆಗ್ತಾ ಇದೆ, they offer twenty five percent, thirty percent interest ಅಂತಾರೆ, ಮಂದಿ ಹೋಗ್ತಾರೆ, ಇದನ್ನ ಮಾಡ್ತಾರೆ, ಅಂಥವೆಲ್ಲ ಈಗ ಆರ್ಗನೈಸ್ ಕ್ರೈಮ್ದಲ್ಲಿ ಬರ್ತಾವೆ. ಅದಕ್ಕೆ ಶಿಕ್ಷೆ ಎಷ್ಟಾಗಿದೆ ಅಂತಂದ್ರೆ ಮಿನಿಮಮ್ ಶಿಕ್ಷೆ ಅಂತಂದ್ರೆ life imprisonment or death sentences, ಹತ್ತು ಲಕ್ಷದವರೆಗೆ ಫೈನ್, ಹತ್ತು ಲಕ್ಷದವರೆಗೆ ಫೈನು. ಯಾವಾಗ ಆ ಸ್ಕೀಮ್ನಿಂದ ಯಾರಾದ್ರೆ ಮೃತಪಟ್ಟರೆ, ನಿಮ್ಗೆ ಗೊತ್ತಿದೆ ಯಾವ್ದೊಂದು ಕೋಆಪರೇಟಿವ್ ಫೇಲ್ ಆತಂದ್ರೆ ಬಹಳ ಮಂದಿ ಆತ್ಮಹತ್ಯೆ ಮಾಡ್ಕೋತಾರೆ. ಸೊ ಈಗೇನಾಗೈತೆ, ಆ ತರದ ಆತ್ಮ ಅಪರಾಧಗಳನ್ನು ಹೊಸ ಆಕ್ಟ್ ಅಲ್ಲಿ ತಂದಿದ್ದಾರೆ. ಓಕೆ, ಒಂದ್ ವೇಳೆ ಸಾವು ಸಂಭವಿಸಲಿಲ್ಲ ಅಂತಂದ್ರೆ ಪನಿಷ್ಮೆಂಟ್ ಹತ್ತು ವರ್ಷದವರೆಗೆ ಅಥವಾ ಐದು ಲಕ್ಷದವರೆಗೆ ಫೈನ್. ಇದು ಒಂದು ಬಹಳ ಇಂಪಾರ್ಟೆಂಟ್. ಸೆಕೆಂಡ್ ಇನ್ನೊಂದು ಇಂಪಾರ್ಟೆಂಟ್ ಆಡ್ ಮಾಡಿದಂದ್ರೆ ಪಿಟಿ ಆರ್ಗನೈಸ್ ಕ್ರೈಮ್ ಅಂತೀವಿ ನಾವು. ಒಂದು ಆರ್ಗನೈಸ್ಡ್, ಇನ್ನೊಂದು petty organise crime. Petty organise crime ಅಂದ್ರೆ ಹ್ಯಾಬಿಚುವಲ್ ಅಲ್ಲ, ಫಸ್ಟ್ ಟೈಮ್ ಏನೋ ಮಾಡ್ತಾರಲ್ಲ, ಆರ್ಗನೈಸ್ ಮಾಡಿ ಗ್ಯಾಂಗ್ ಮಾಡಿ, ಈಗೇನು ಸ್ನೇಲ್ ಸ್ನ್ಯಾಚಿಂಗ್ ಇರುತ್ತಲ್ಲ ಆ ತರ ಮಾಡಿದ್ರೆ ಪಿಟಿ ಆರ್ಗನೈಸ್ ಕ್ರೈಮ್ ದಲ್ಲಿ ಬರುತ್ತೆ. ಇನ್ನೊಂದು ಹೊಸದು ಏನ್ ಕೂಡಿಸಿದ್ರೆ terrorist offences has come into I P C first time. Terrorist offence, terrorist ಅಪರಾಧ ಇಲ್ಲಿವರೆಗೆ I P C ಅಲ್ಲಿ ಇದ್ದಿದ್ದೇ ಇಲ್ಲ. ಅದು ಇಲ್ಲಿವರೆಗೆ ಎಲ್ಲಿತ್ತು? ಟಾಡಾದಲ್ಲಿತ್ತು, ಪೋಟಾದಲ್ಲಿತ್ತು, ಆಮೇಲೆ ಪೋಟಾ ಮುಗಿದ್ಮೇಲೆ ಯು ಎ ಪಿ ದಲ್ಲಿತ್ತು. ಈಗಾದ್ರೂ ಯು ಎ ಪಿ ದಲ್ಲಿ ಇದೆ, ಓಕೆ, ಬಟ್ ಇಲ್ಲಿ ತಂದಿದ್ದಾರೆ. ಇದನ್ನ ತಂದಿದ್ರ ಅರ್ಥ ಯು ಎ ಪಿ ದಲ್ಲಿ ತೆಗೆದಿಲ್ಲ ಅಂತ ತೆಗೆದಿಲ್ಲ.
ಯು ಎ ಪಿದಲ್ಲಿ ಇದೆ, I P C ಇದೆ. ಇಲ್ಲಿ ಒಂದು ಮುಖ್ಯವಾದ ಸಮಸ್ಯೆ ಏನಂತಂದ್ರೆ, ಈಗ I P C ಅಲ್ಲಿ ಚಾರ್ಜ್ ಶೀಟ್ ಹಾಕ್ಬೇಕಾ, ಯು ಎ ಪಿದಲ್ಲಿ ಚಾರ್ಜ್ ಶೀಟ್ ಹಾಕ್ಬೇಕಾ? ಮುಖ್ಯವಾದ ಸಮಸ್ಯೆ. ಆ ಅಧಿಕಾರವನ್ನ ಪೊಲೀಸ್ ಆಫೀಸರ್ಗೆ not less than S ಪಿಗೆ ಬಿಟ್ಟುಕೊಟ್ಟಿದ್ದಾರೆ. ಅವನು ತೀರ್ಮಾನ ಮಾಡ್ಬೋದು. ಎಲ್ಲಿ I P ಸಿಲಿ ತರ್ಬೋದು, ಯು ಎ ಪಿದಲ್ಲಿ ತರ್ಬೋದು. ಒಂದು ಏನಂದ್ರೆ ಇಲ್ಲಿ ಸಮಸ್ಯೆ ಏನಂತಂದ್ರೆ, ಯು ಎ ಪಿದಲ್ಲಿ ತಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಅನ ಅನುಕೂಲತೆಗಳು ಬಹಳ ಇದಾವೆ. ಇನ್ವೆಸ್ಟಿಗೇಷನ್ ಮಾಡೋ ದಿವಸಗಳು ಹೆಚ್ಚಾಗ್ತವೆ. ಬೇಲ್ ಪ್ರೊವಿಷನ್ಸ್ ಸ್ಟ್ರಿಂಜೆಂಟ್ ಇದ್ದಾವೆ. ಬರ್ಡನ್ ಆಫ್ ಪ್ರೂಫ್ ಅಕ್ಯೂಸ್ಡ್ ಮೇಲೆ ಇರುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಓಕೆ, ಅದು ಯು ಎ ಪಿದಲ್ಲಿ ತಂದ್ರೆ. ಒಂದ್ ವೇಳೆ I P ಸಿಯಲ್ಲಿ ತಂದ್ರೆ ಇದ್ರ ಬಗ್ಗೆ ಏನು ಹೇಳಿಲ್ಲ. I P ಸಿಯಲ್ಲಿ ತಂದ್ರೆ ನೀವು ಸಿ ಆರ್ ಪಿ ಸಿ ಒಳಗೆ ಹೋಗ್ಬೇಕು, ಹೊಸ ಸಿ ಆರ್ ಪಿ ಸಿದಲ್ಲಿ ಹೋಗ್ಬೇಕು. ಹೊಸ ಸಿ ಆರ್ ಪಿ ಸಿದಲ್ಲಿ ಈ ತರದ ಪ್ರೊವಿಷನ್ ಇದಾವೆ, ನನಗೆ ಅಷ್ಟ ಐಡಿಯಾ ಇಲ್ಲ. ಸೊ ಇಲ್ಲೊಂದು ಸ್ಪಷ್ಟತೆ ಬೇಕಾಗಿತ್ತು. ಏನು ಸ್ಪಷ್ಟತೆ ಬೇಕಾಗಿತ್ತು ಅಂತಂದ್ರೆ, I P ಸಿಯಲ್ಲಿ ತಂದ್ರೂ ಯು ಎ ಪಿದ ಅನುಕೂಲ ಇಲ್ಲ ಆಗುತ್ತೆ ಅಂತಂದ್ರೆ I P ಸಿಲಿ ತರ್ತಾರೆ. ಒಂದ್ ವೇಳೆ I P ಸಿಲಿ ತಂದಾಗ ಯು ಎ ಪಿದ ಅನುಕೂಲ ಆಗಲಿಲ್ಲ ಅಂದ್ರೆ ಯಾವ ಪೊಲೀಸ್ ಆಫೀಸರ್ನು charge sheet I A I P ಸಿಯಲ್ಲಿ ಮಾಡಲ್ಲ, ಯು ಎ ಪಿದಲ್ಲೇ ಮಾಡ್ತಾರೆ. ಯಾಕಂದ್ರೆ ಅವ್ನಿಗೆ ಅನುಕೂಲ ಬಾಳಲ್ಲ, ತಿಳಿತಾ? ಇದು ಒಂದು ಮಹತ್ವ. Terrorist Act now has a place in the common I P C. ಇಲ್ಲಿವರೆಗೆ ಸ್ಪೆಷಲ್ ಲಾದಿಂದ ಡೀಲ್ ಮಾಡ್ತಿದ್ವಿ, ಈಗ ಸಾಮಾನ್ಯ ಕಾನೂನಿಂದ ಅದನ್ನ ಡೀಲ್ ಮಾಡ್ತಾ ಇದ್ವಿ. ಇದು ಒಂದು ಮುಖ್ಯ ಬೆಳ I P C ಆದಂತ ಬೆಳವಣಿಗೆ. ಇನ್ನು ಒಂದು ನಿಮ್ಗೆ ಗೊತ್ತಿದೆ, one nought six section add ಆಗಿದೆ ತ್ರೀ not four ಬದಲಿ. ಒನ್ not six ದಲ್ಲಿ ಏನಂತಂದ್ರೆ, ಯಾವುದೇ ಒಂದು ವ್ಯಕ್ತಿ ನೆಗ್ಲಿಜೆನ್ಸ್ ಅಥವಾ ರ್ಯಾಶ್ ಆಕ್ಟ್ ದಿಂದ ಸಾವು ಸಂಭವಿಸಿದ್ರೆ ಮೊದಲು ಮೊದಲೇ ಆಕ್ಟ್ ನಲ್ಲಿ ಎರಡು ವರ್ಷದವರೆಗೆ ಶಿಕ್ಷೆ ಇತ್ತು, ಈಗ ಐದು ವರ್ಷದವರೆಗೆ ಮಾಡಿದ್ದಾರೆ. ಎರಡು ವರ್ಷದಿಂದ ಐದು ವರ್ಷಕ್ಕೆ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಸೆಕ್ಷನ್ ಅದಕ್ಕೆ ಆಡ್ ಮಾಡಿದ್ದಾರೆ, ಹಿಟ್ ಅಂಡ್ ರನ್ ಕೇಸ್ ಗೊತ್ತಲ್ಲ ನಿಮಗೆ. ಎಲ್ಲರೂ ಹಿಟ್ ಆಗ್ತಿತ್ತು, ಯಾರು ಪೊಲೀಸ್ ರಿಪೋರ್ಟ್ ಕೊಡ್ತಿದ್ದಿಲ್ಲ. ಈಗ ಹಿಟ್ ಅಂಡ್ ರನ್ ಕೇಸ್ ಆದ್ಮೇಲೆ ಯಾವುದೇ ವ್ಯಕ್ತಿ ಪೊಲೀಸ್ ರಿಪೋರ್ಟ್ ಮಾಡಲಿಲ್ಲ ಅಂದ್ರೆ ಆ ವ್ಯಕ್ತಿ ಮೇಲೆ ಹತ್ತು ವರ್ಷದವರೆಗೆ ಶಿಕ್ಷೆ ವಿಧಿಸಬಹುದು. ಇದ್ರ ಬಗ್ಗೆ ಬಹಳ ಮಂದಿ ಟ್ರಾನ್ಸ್ಪೋರ್ಟೇಷನ್ ಕಂಪನಿಯವರು ಅಜಿಟೇಷನ್ಸ್ ಮಾಡಿದ್ದಾರೆ. ಆ ಇವ್ರ ಜೋಡಿ, ಮಿನಿಸ್ಟರ್ ಜೋಡಿ ಮಾತುಕತೆ ಆಗಿದೆ. ಮಿನಿಸ್ಟರ್ಗಳು ಅವರಿಗೆ ಅಶೂರೆನ್ಸ್ ಕೊಟ್ಟಿದ್ರು, ಏನು ಈ ರೂಲ್ ನೋಟಿಫೈ ಮಾಡಲ್ಲ ಅಂತ ಹೇಳಿ. ಅದ್ರ ಬಗ್ಗೆ ನಮ್ಗೆ ಅಷ್ಟು ಜ್ಞಾನ ಎಲ್ಲ ನೋಟಿಫೈ ಆಗಿದೆಯೋ ಇಲ್ಲೋ. ಯಾಕಂತಂದ್ರೆ ಇದು ಅಂತ ಆತಂದ್ರೆ ಆಕ್ಸಿಡೆಂಟ್ ಕೇಸ್ನಲ್ಲಿ ಸಮಸ್ಯೆ ಏನಾಗುತ್ತೆ, ಪಬ್ಲಿಕ್ ಪ್ಲೇಸ್ ನಲ್ಲಿ ಆಕ್ಸಿಡೆಂಟ್ ಆದ್ರೆ ಯಾವಾಗ್ಲೂ ಚಾಲಕ ಓಡಿ ಹೋಗ್ತಾನೆ. ಯಾಕಂದ್ರೆ ಸಿಕ್ಕರವನ ಬಡದೇ ಬಡಿತಾರೆ. ಆಮೇಲೆ ಓಡ್ ಹೋಗುವಂತ ಪ್ರಯತ್ನದಲ್ಲಿ ಏನಾಗುತ್ತೆ, ಅವನಿಗೂ ಗಾಯ ಆಗ್ಬೋದು, ಅವನು ಅನ್ಕಾನ್ಸಿಯಸ್ ಆಗಿ ಬೀಳ್ಬೋದು. ಅವಾಗ ಅವ್ನು ರಿಪೋರ್ಟ್ ಮಾಡ್ಲಿಕ್ಕೂ ಆಗ್ಲಕ್ಕಿಲ್ಲ. ಅವಾಗ ಅವ್ನು ರಿಪೋರ್ಟ್ ಮಾಡ್ಲಿಲ್ಲ ಅಂತಂದ್ರೆ whether one nought six two apply ಆಗುತ್ತೆ ಇಲ್ಲ ಅನ್ನೋದು ಸ್ಪಷ್ಟತೆ ಇಲ್ಲ. So one nought six two ಯಾವಾಗ ಅಪ್ಲೈ ಆಗ್ಬೇಕಂದ್ರೆ ಉದ್ದೇಶಪೂರ್ವಕವಾಗಿ ರಿಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಗೊತ್ತಪ್ಪ. ಸೊ ಆ ವರ್ಡ್ ಸೈಲೆಂಟ್ ಇದೆ, ಬಟ್ ಅದನ್ನು ನಾನು ಇಂಟರ್ಪ್ರಿಟೇಷನ್ದಾಗ ಅದನ್ನು ಕೂಡಿಸ್ಕೊಂಡು ಕೂಡಿಸ್ಕೋತಾರೆ, ಅದನ್ನ ಇಂಟರ್ಪ್ರಿಟೇಷನ್ ಮಾಡೇ ಮಾಡ್ತಾರೆ. ಸೊ ಉದ್ದೇಶಪೂರ್ವಕವಾಗಿ ರಿಪೋರ್ಟ್ ಮಾಡಲಿಲ್ಲ ಅಂದ್ರೆ ಮಾತ್ರ one nought six sub clause two apply ಆಗುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾದ, ಇಲ್ಲಿವರೆಗೆ ಥೆಫ್ಟ್ ಥೆಫ್ಟ್ ಇತ್ತು, ಸ್ನ್ಯಾಚಿಂಗ್ ಅನ್ನೋ ಶಬ್ದ I P C ಇದ್ದಿದ್ದಿಲ್ಲ.
ಸ್ನ್ಯಾಚಿಂಗ್ ಅನ್ನೋ ಶಬ್ದ I P ಸಿಯಲ್ಲಿ ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ಸ್ನ್ಯಾಚಿಂಗ್ ಅನ್ನುವ ವರ್ಡ್ I P ಸಿಯಲ್ಲಿ ಹುಡುಕಿದ್ರು. ಇಲ್ಲಿವರೆಗೆ ಯಾರ ಮಂಗಳಸೂತ್ರ ಕಿತ್ಕೊಂಡ್ರು, ಚೈನ್ ಕಿತ್ಕೊಂಡ್ರು ಅಥವಾ ಮೊಬೈಲ್ ಕಿತ್ಕೊಂಡ್ರು, ಅದು ಬಹಳ ಮಂದಿ ಇನ್ನು ಪೊಲೀಸರಲ್ಲಿ ಗೊಂದಲ ಇರ್ತಿತ್ತು. ಇದನ್ನ ಥೆಫ್ಟ್ದಲ್ಲಿ ಹಾಕ್ಬೇಕಾ, ರಾಬರಿಯಲ್ಲಿ ಹಾಕ್ಬೇಕಾ? ಕೆಲವೊಬ್ರು ಥೆಫ್ಟ್ದಲ್ಲಿ ಹಾಕ್ತಿದ್ರು, ಕೆಲವೊಬ್ರು ರಾಬರಿಯಲ್ಲಿ ಹಾಕ್ತಿದ್ರು. ಹಿಂಗಾಗಿ ಕನ್ಫ್ಯೂಷನ್ ಆಗ್ತಿತ್ತು. ಈಗೇನಾಗುತ್ತೆ, ಸ್ಪಷ್ಟತೆ ಕೊಟ್ಟು ಬಿಟ್ಟಿದ್ದಾರೆ. Snatching forcibly, quickly, speedily snatch ಮಾಡ್ಕೊಂಡು ಹೋದಂತಂದ್ರೆ it is now theft. ಸ್ಪಷ್ಟತೆ ಬಂತು. ಈಗ ಅದರಲ್ಲಿ ಗೊಂದಲ ಇಲ್ಲ. ಆಮೇಲೆ ಇನ್ನೊಂದನ್ನು ಆ್ಯಡ್ ಮಾಡಿದ್ದಾರೆ. ಏನಂತ ಆ್ಯಡ್ ಮಾಡಿದ್ದಾರೆ ಅಂತಂದ್ರೆ, ಕಾರ್ನಿಂದ ಕಳುವು ಮಾಡ್ತಿದ್ರು, ಕೆಲವೊಂದು ಐಟಮ್ಸ್ಗಳನ್ನು ಕಳುವು ಮಾಡ್ತಿದ್ರು. ಅದು ಇಲ್ಲಿವರೆಗೆ ಏನಾಗ್ತಿತ್ತು, ಥೆಫ್ಟ್ದಲ್ಲೇ ಬರ್ತಿತ್ತು. ಸೊ ಈಗ ಅದು ಕಾರ್ನಲ್ಲಿಂದ ಕಳುವು ಮಾಡೋದನ್ನು ಸ್ಪಷ್ಟವಾಗಿ ಥೆಫ್ಟ್ ಅಂತ ಹೇಳಿದ್ದಾರೆ. ಇದು ಒಂದು ಸೆಕ್ಷನ್ ಇಂಪಾರ್ಟೆಂಟ್. ಇನ್ನೊಂದು ಸೆಕ್ಷನ್ ಬಂದಿದೆ, ಒನ್ ಒನ್ ಸೆವೆನ್ ಇದೆ. ಏನಂದ್ರೆ ಗ್ರೀವಿಯಸ್ ಹರ್ಟ್ ಬರುತ್ತೆ. ಇದು ಒಂದು ಸ್ವಲ್ಪ ಕಾಂಟ್ರವರ್ಸಿ ಆಗಿದೆ. ಈ ಗ್ರೀವಿಯಸ್ ಹರ್ಟ್ದಲ್ಲಿ ಏನಾಗಿದೆ ಅಂತಂದ್ರೆ, ಯಾವುದೇ ವ್ಯಕ್ತಿ ಗ್ರೀವಿಯಸ್ ಹರ್ಟ್ ಮಾಡಿ ಆ ವ್ಯಕ್ತಿಗೆ ಪರ್ಮನೆಂಟ್ ಡಿಸಬಿಲಿಟಿ ಮಾಡಿ ಪರ್ಮನೆಂಟ್ ಡಿಸಬಿಲಿಟಿ ಮಾಡಿ ಅಥವಾ ವೆಜಿಟೇಟಿವ್ ಸ್ಟೇಟ್ ಆಫ್ ಮೈಂಡ್ದಲ್ಲಿ ಇಟ್ಟು ಅಥವಾ ಪೂರ್ತಿ ಬೆಡ್ ಮೇಲೆ ಇರುವಂತ ಪರಿಸ್ಥಿತಿ ಮಾಡಿದ್ರೆ ಪನಿಷ್ಮೆಂಟ್ ಯಾವ್ದು ಅಂತಂದ್ರೆ ಜೀವನ ಪರ್ಯಂತ ಪನಿಷ್ಮೆಂಟು. ಜೀವನ ಪರ್ಯಂತ ಅಂದ್ರೆ ಲೈಫ್ ಲಾಂಗ್ ಪನಿಷ್ಮೆಂಟ್ ಅಂದ್ರೆ ಲೈಫ್ ಇಂಪ್ರಿಸನ್ಮೆಂಟ್ ಅಂತಂದ್ರೆ ಜೈಲಿನಲ್ಲಿ ಜೀವ ಇರುವರೆಗೆ. ಸ್ಪಷ್ಟನೆ ಕೊಟ್ಟಿದ್ದಾರೆ ಅಲ್ಲಿ, ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಟ್ ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ, ಮರ್ಡರ್ಗೆ ಪನಿಷ್ಮೆಂಟ್ ಏನಂತಂದ್ರೆ death sentence or life imprisonment. Okay, so ಅಲ್ಲಿ ಲೈಫ್ ಇಂಪ್ರಿಸನ್ಮೆಂಟ್ ಸ್ಪಷ್ಟತೆ ಇಲ್ಲ. ಲೈಫ್ ಇಂಪ್ರಿಸನ್ಮೆಂಟ್ ಸಾಮಾನ್ಯವಾಗಿ ನಾವೇನ್ ತಿಳ್ಕೊತೀವಿ ಅಂತಂದ್ರೆ ಹದಿನಾಲ್ಕು ಹದಿನೈದು ವರ್ಷ ಮೇಲೆ, ಯಾಕಂದ್ರೆ life imprisonment life imprisonment. But ಏನ್ ಮಾಡ್ತೀವಿ ಅಂತಂದ್ರೆ ಸಾಮಾನ್ಯ ರೂಢಿಯಲ್ಲಿ ಕನ್ವೆನ್ಷನ್ ಸರ್ಕಾರವನ್ನು ಏನ್ ಮಾಡ್ತದೆ ಅಂದ್ರೆ ಹದಿನಾಲ್ಕು ಹದಿನೈದು ವರ್ಷ ಆದ್ಮೇಲೆ ಗುಡ್ ಕಂಡಕ್ಟ್ ಮೇಲೆ ರಿಲೀಸ್ ಮಾಡಿಬಿಡ್ತಾರೆ. ಬಟ್ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಸ್ಪಷ್ಟತೆ ಕೊಟ್ಟಿದ್ದಾರೆ. ಜೀವಾವಧಿ ಶಿಕ್ಷೆ ಅಂತಂದ್ರೆ ಕಾನೂನು ಜೀವ ಹೋಗೋರಿಗೆ ಜೈಲಿನಲ್ಲೇ. ಸೊ ಪ್ರಶ್ನೆ ಏನು ಬರುತ್ತೆ ಅಂದ್ರೆ, ಈ ಅಫೆನ್ಸ್ ಅಲ್ಲಿ ಸರ್ಕಾರ ತನ್ನ ಅಧಿಕಾರವನ್ನು ಬಳಸಬಹುದಾ, ಬಳಸಲಾಕಿಲ್ಲ, ಸಮಸ್ಯೆ ಬರುತ್ತೆ. ಸ್ಪಷ್ಟತೆ ಇಲ್ಲ ಅಲ್ಲಿ, ಸ್ಪಷ್ಟತೆ ಇಲ್ಲ. ಸರ್ಕಾರ ಹೇಳ್ಬೋದು ಅಲ್ಲಿ ಸ್ಪಷ್ಟತೆ ಕೊಟ್ಟಿಲ್ಲ ಅಂದ್ರೆ ನಾ ಅಧಿಕಾರ ಬಳಸಬಹುದು. ಇನ್ನೊಂದು ಆರ್ಗ್ಯುಮೆಂಟ್ ಏನಾಗುತ್ತೆ, ನಾವು ಯಾವಾಗ ಹೇಳಿದೀವಿ ಅಂದ್ಮೇಲೆ ನಿಮ್ಮ ಅಧಿಕಾರ ಇಲ್ಲ ಅಂತ ಅಂತ ಅರ್ಥ ಎರಡು ಕಡೆ ಹೋಗುತ್ತೆ. ಸೊ ಹಿಂಗಾಗಿ ಇದು ಒಂದು ಗೊಂದಲದ ವಿಷಯ. ಆಮೇಲೆ ಇನ್ನೊಂದು ಇಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಎನ್ಕರೇಜ್ಮೆಂಟ್ ಆಗುತ್ತೆ. ಏನ್ ಎನ್ಕರೇಜ್ಮೆಂಟ್ ಆಗುತ್ತೆ ಅಂತಂದ್ರೆ, ಈಗ ನೀವು ಮರ್ಡರ್ ಮಾಡೋನು, ನಾನು ಲಾಜಿಕಲಿ ಹೇಳ್ತಾ ಇದ್ದೀನಿ, ಮರ್ಡರ್ ಮಾಡೋನು ಮರ್ಡರ್ ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಎಷ್ಟು? ಜೀವ ಜೀವ ಅಂದ್ರೆ ಎಷ್ಟು? ಹದಿನಾಲ್ಕು. ನೀವು ಗ್ರೀವಿಯಸ್ ಹರ್ಟ್ ಮಾಡಿ ಅವ್ನಿಗೆ ಪರ್ಮನೆಂಟ್ ಡಿಸಬಿಲಿಟಿ ಮಾಡಿದ್ರೆ ಎಷ್ಟು ಶಿಕ್ಷಾ? ಜೀವ ಹೋಗೋ ತನಕ. Which is a better? ನೀವು ವಿಚಾರ ಮಾಡಿ. ಹಾ, ಇಷ್ಟು ಹೇಳಿ I P C ಅಲ್ಲೇ ಇದು ಬದಲಾವಣೆ ಆಗಿದೆ. ಎಲ್ಲ ಹೇಳಕ್ಕೆ ಸಮಯ ಕೊರತೆಯಿಂದ ನನ್ನ ಒಂದು ಐದು ನಿಮಿಷನ ಮುಗಿಸ್ತೇನೆ. ಹಾ ಹಾ ಥೆಫ್ಟ್.
ಅದು
ಸೆಕ್ಷನ್
ಅಲ್ಲ, ಈಗ ನೈಂಟಿ ತ್ರೀ ನೈಂಟಿ ಟೂ ಅಂದ್ರೆ
ಅದು ತ್ರೀ ನೈಂಟಿ ಟೂ ಅಲ್ಲ ಸರ್,
ಹಾ
ರಾಬ್ರಿ ಮಾತ್ರ ಇರೋದು
ರಾಬರಿಗೆ ಅಲ್ವಾ ಬರೋದು?
ಹಾ
ಅದು ರಾಬರಿಗೆ ಅಲ್ವಾ?
ರಾಬ್ರಿ ಕೇಸ್ ಮಾತ್ರ.
ಮೊದಲು ರಾಬರಿ ಆಗ್ತಿತ್ತು.
ಹಾ,
ಆಮೇಲೆ ಇನ್ನೊಂದು ಹೇಳ್ತೀನಿ, ಅಲ್ಲಿ ಮೂರು ಶಬ್ದ ಯೂಸ್ ಮಾಡಿದ್ದಾರೆ ತ್ರೀ not ಫೋರ್ದಲ್ಲಿ. ನಾನು ಶಬ್ದ ಹೇಳ್ತೇನೆ ನಿಮಗೆ.
ತ್ರೀ ನೈಂಟಿ ಟೂ
ಅಲ್ಲ, ಯಾವುದೇ ಯಾವುದೇ ವ್ಯಕ್ತಿಯ ಗೊತ್ತಿದ್ದ ಕಿತ್ಕೊಂಡು ಹೋಗೋದಲ್ವಾ ಅದು?
ತ್ರೀ ಅದೇ ಈಗ ಸಮಸ್ಯೆ ಏನಂತಾನೆ, theft is a snatching, theft is a snatching. If in order to commit a theft the offender suddenly suddenly quickly forcibly suddenly quickly forcibly forcibly ಅಂದ್ರೆ ಶಬ್ದ ಸೈಲೆಂಟ್ ಇದೆ. Forcibly with violence, without violence. ಹಿಂದಿಂದ ಜಕ್ಕೊಂಡು ಹೋದ್ರೆ ಅವನು ಫೋರ್ಸಿಬಲಿ ಆಗುತ್ತೆ, ಆಕೆ ಪ್ಯಾನಿಕ್ ಆಗ್ತಾಳೆ. ಆ ಸಂದರ್ಭ ನೋಡಿದ್ರೆ ಅದು ಥೆಫ್ಟೇ. ಈಗ ಈಗಿನ ಪ್ರಶ್ನೆ, ಒಂದ್ ವೇಳೆ ನೀವು ತಗೊಂಡು ಹೋದ ಕಿವಿ ಓಲೆ ಇರುತ್ತಲ್ಲ, ತಗೊಂಡು ಹೋದ್ನಾಗ ಗಾಯ ಆಗುತ್ತೆ, ಅಥವಾ ಮುಂದೆ ಬಂದು ಸ್ನ್ಯಾಚಿಂಗ್ ಮಾಡಿ ದೂಗಿಸಿ ಸ್ನ್ಯಾಚಿಂಗ್ ಮಾಡಿದ್ರೆ ಅದು ರಾಬರಿಯಲ್ಲಿ ಬರುತ್ತೆ. ಹಿಂದಿಂದ ನೀವು ತಗೊಂಡು ಹೋದ್ರೆ ಸ್ನ್ಯಾಚಿಂಗ್, ಮುಂದಿಂದ ತಗೊಂಡು ಸ್ನ್ಯಾಪ್ ಆಫ್ ಸೆಕೆಂಡ್ ಅಲ್ಲಿ ಆತಂದ್ರೆ ಸ್ನ್ಯಾಚಿಂಗ್. ಸ್ವಲ್ಪ ರಿಜಿಸ್ಟರ್ ಮಾಡಿದ್ಲು ನಾವು it's robbery.
ಅಂದ್ರೆ ಗಾಯ ಗಾಯ ಆದರೆ ಮಾತ್ರ
ಗೊತ್ತಾಯ್ತು?
ಅಲ್ಲ ಸರ್, ಬರೀ ಸರಗಳದಲ್ಲ, ಈಗ ಮೊಬೈಲ್ ಸ್ನ್ಯಾಚಿಂಗ್ ಕೂಡ
ರಾಬ್ರಿ.
ಮೊಬೈಲ್
ಹಾ,
ಸಿಟಿನಲ್ಲಿ ತ್ರೀ ನೈಂಟಿ ಟೂ ನಲ್ಲಿ ಈಗ ಮೊಬೈಲ್ ಸ್ನ್ಯಾಚ್ ಮಾಡೋದು ಕೂಡ ರಾಬ್ರಿನೇ ಮಾಡೋದು.
ಇದು ಸ್ನ್ಯಾಚಿಂಗ್ ಎನಿ ಮೂವಬಲ್ ಪ್ರಾಪರ್ಟಿ ಇದ್ದಾರೆ,
ಅಲ್ಲ, ಮೊಬೈಲ್ ಕೂಡ ಮಾಡ್ತಾ ಇದ್ರು, ಬಟ್ ಈಗ ನೋಡಿದ್ರೆ ಥೆಫ್ಟ್ ಮಾಡ್ತಾರೆ.
ಥೆಫ್ಟ್ ಮಾಡ್ತಾರೆ.
ಥೆಫ್ಟ್ ಥೆಫ್ಟ್ ಈಗ ಏನ?
ರಾಬರಿ ಅಂದ್ರೆ ಶಿಕ್ಷೆ ಜಾಸ್ತಿ ಇತ್ತು ಅಂತ ಹೇಳ್ತಿದ್ರು, ಥೆಫ್ಟ್ ಅಲ್ಲಿ ಅವ್ರು ಕಡಿಮೆನೇ ಆಗ್ತದೆ.
ಹೌದು ಹೌದು, ಕಡಿಮೆ ಆಯ್ತು. ಹೌದು, ರಾಬರಿ ರಾಬರಿ ಯಾವಾಗ ರಾಬರಿ ಯಾವಾಗ is more serious offence.
ಅಂದ್ರೆ
ಅಲ್ಲ, ಅಫೆನ್ಸ್ ಜಾಸ್ತಿ
ಹಾ, ಹೌದು.
More.
ಆಗುತ್ತೆ ಸರ್, ಅಫೆನ್ಸ್ ಜಾಸ್ತಿ ಆಗುತ್ತೆ
ಆ ಈಗ ನಾವು ಒಂದು ವಿರೋಧನಾಗ ಈಗ ಏನಿತ್ತು, ಡಿಸ್ಕ್ರಿಷನರಿ ಪವರ್ ಇತ್ತು ಪೊಲೀಸರಿಗೆ. ಒಬ್ರು ಇಲ್ಲಿ ಮಾಡ್ತಿದ್ರು, ಒಬ್ರು ಅಲ್ಲಿ ಮಾಡ್ತಿದ್ರು. ಈಗ ಸ್ಪಷ್ಟತೆ ಬಂತು. ಸ್ಪಷ್ಟ ಬೇಕಾದ್ರೆ ಅದನ್ನ ಕ್ರಿಟಿಸೈಸ್ ಮಾಡಿ, ನೀವು ಆ ಸೆಕ್ಷನ್ ಕ್ರಿಟಿಸೈಸ್ ಮಾಡಿ, ಇದನ್ನ ಇಲ್ಲಿ ತರಬಾರ್ದಾಗಿತ್ತು, ರಾಬರಿ ತರಬೇಕಾಗಿತ್ತು ಅಂತ ಕ್ರಿಟಿಸೈಸ್ ಮಾಡಿ. ಆದ್ರೆ ಸ್ಪಷ್ಟತೆ ಬಂತು, ಕ್ಲಿಯಾರಿಟಿ ಬಂತು. ಈಗ ರಾಬರಿಯಲ್ಲಿ ಸೇರಿಸ್ಲಿಕ್ಕೆ ಬರಲ್ಲ ಇದರಲ್ಲೇ. ಬಟ್ ಮತ್ತೆ ಹೇಳ್ತಾ ಇದ್ದೀನಿ, ಏನ್ ಹೇಳ್ತಾ ಇದ್ದೀನಿ, ವರ್ಡ್ ಫೋರ್ಸಿಬಿಲಿ ಅಂತ ವರ್ಡ್ ಯೂಸ್ ಮಾಡಿದಾರೆ, ಅದರ ಎಕ್ಸ್ಪ್ಲನೇಷನ್ ಇಲ್ಲ, ಅದರ ಎಕ್ಸ್ಪ್ಲನೇಷನ್ ಇಲ್ಲ. ಫೋರ್ಸಿಬಿಲಿ ಅಂದ್ರೆ ಏನು? ವಿತ್ ವೈಲೆನ್ಸ್, ವಿದೌಟ್ ವೈಲೆನ್ಸ್, ಏನು ಶಬ್ದ? ನೀವು ಜಕ್ಕೊಂಡು ಹೋದ್ರೆ ಫೋರ್ಸಿಬಲ್, ಅಥವಾ ಗಾಯ ಮಾಡಿ ತಗೊಂಡು ಹೋದ್ರು ಫೋರ್ಸಿಬಲ್. ಸೊ ಸಾಮಾನ್ಯ ಕಾಮನ್ ಸೆನ್ಸ್ ಅಪ್ಲೈ ಮಾಡಿದ್ರೆ ಒಂದ್ ವೇಳೆ ಗಾಯ ಆತಂತಂದ್ರೆ it has to be brought in a ರಾಬರಿನೇ. ಒಂದ್ ವೇಳೆ ಗಾಯ ಆಗಲ್ದ ಹಂಗೆ ತಗೊಂಡು ಹೋದ್ರೆ theft.
ರಾಬ್ರಿನೇ.
This is what the clarity is.
Sir, ಈ ಇದು ತ್ರೀ not four ಇತ್ತಲ್ಲ ಸರ್, ಈ ಕಟ್ಟಡದಿಂದ ಬಿದ್ದೋಗಿ ಅದು ಅದಕ್ಕೇನಿದೆ ಸರ್ ಈಗ ಏನು ಚೇಂಜ್ ಆಗಿದೆ?
ಹೌದು, ಈಗ ಅಲ್ಲಿ ಎರಡು ಪ್ರಕಾರ ಇದ್ದಾವೆ. ಒಂದು death caused by negligence and rash act ಅಂತೀವಿ ಒಂದು. ಆಮೇಲೆ ಕಲ್ಪೇಬಲ್ ಹೋಮಿಸೈಡ್ ಅಂತೀವಿ. ಈಗ ಬಹಳ ಚಾಲ್ತಿಯಲ್ಲಿದೆ ಪುನಾ ಕೇಸು, ಆಮೇಲೆ ರಾಜ್ಕೋಟ್ case plus Delhi case.
ಹೌದು.
Okay, ಅಲ್ಲಿ ಏನಿದೆ, ಕಲ್ಪೇಬಲ್ ಹೋಮಿಸೈಡ್ ಪನಿಷ್ಮೆಂಟ್ ಹೆಚ್ಚು. ಕಲ್ಪೇಬಲ್ ಹೋಮಿಸೈಡ್ ಹತ್ತು ವರ್ಷದವರೆಗೆ ಪನಿಷ್ಮೆಂಟ್ ಕೊಡಬೇಕು. When the death is caused by doing an act with the knowledge it is likely to cause a death. Doing an act with the knowledge that is likely to cause a death ಅಂದಾಗ ಟೂ ನೈನ್ಟೀನ್ ಅಂದ್ರೆ ಬರುತ್ತೆ. ನಾ ಹಳೇದು ಸೆಕ್ಷನ್ ಯೂಸ್ ಮಾಡ್ತಾ ಇದ್ದೀನಿ because I am comfortable. Okay, ನೀವು ಮತ್ತೆ ಹೊಸ. ಆಮೇಲೆ ಈಗ Negligence three not four ಎದಲ್ಲಿ ಯಾವಾಗ ಡೆತ್ ಯಾವಾಗ ಆಗಬೇಕು? Negligence, rash. ಈ ರ್ಯಾಶ್ ಅನ್ನೋ ಶಬ್ದ ಕನ್ಫ್ಯೂಷನ್ ಮಾಡ್ತಾ ಇದ್ದ, ರ್ಯಾಶ್ ಅನ್ನೋ ಶಬ್ದ ಕನ್ಫ್ಯೂಷನ್ ಮಾಡ್ತಾ ಇದ್ದ. ಈಗ ಸಪೋಸ್ ಟೇಕ್ ಎಕ್ಸಾಂಪಲ್, ಈಗ ಟೇಕ್ ಎಕ್ಸಾಂಪಲ್ ಅದು I mean Poona case. ಕುಡ್ದಿದ್ದಾನೆ, ಗಾಡಿ ಹೊಡಿತಿದ್ದಾನೆ, ಹೆಂಗಿದ್ದಾನೆ, ಲೈಸೆನ್ಸ್ ಇಲ್ಲ. ಓಕೆ, ಅದು ನೆಗ್ಲಿಜೆನ್ಸ್ ಅಲ್ಲಿ ಬರುತ್ತಾ, ರ್ಯಾಶ್ ಆಕ್ಟ್ ಅಲ್ಲಿ ಬರುತ್ತಾ, ಅಥವಾ doing an act with knowledge that I am likely to cause a death, ಎದರಲ್ಲಿ ಬರುತ್ತಾ? ಕುಡ್ದಿದ್ದಾನೆ, ಗಾಡಿ ಹೊಡಿತಾ ಇದ್ದಾನೆ, ಕುಡ್ದಿದ್ದು ತಪ್ಪು, ಕುಡ್ದಾಗ ದೊಡ್ಡ ಗಾಡಿ ಟೂ ಹಂಡ್ರೆಡ್ ಸ್ಪೀಡ್ ನಲ್ಲಿ ಹೊಡಿತಿದ್ದಾನೆ. Is it a mere negligence or rash act or it is doing an act with knowledge that is likely to cause death? ಎದ್ರಲ್ಲಿ ತರ್ತೀರಾ?
Three not four negligence and rash.
Rash ದಾಗ. ಅದಕ್ಕಿಂತ ಹೆಚ್ಚಿನ ಅಲ್ವಾ ಅದು?
ಹೌದು ಸರ್, ಅವನಿಗೆ ಸತ್ತೋಗ್ತಾರೆ ಅನ್ನೋದು ಗೊತ್ತಿದೆ.
ಅದಕ್ಕಿಂತ ಹೆಚ್ಚಿನ ಅಲ್ವಾ? ನಾಲೆಜ್ ಇದೆ, ಕುಡ್ದಿದ್ದೀರಾ, ಏನ್ ಒಂದು ಪೆಗ್ಗಲ್ಲ ಎರಡು ಪೆಗ್ಗಲ್ಲ, ಅಡಲ್ಸೆಂಟ್ ಇದ್ದಾನೆ, ಒನ್ ಫಾರ್ಟಿ ಒನ್ ಫಿಫ್ಟಿ ಸ್ಪೀಡಲ್ಲಿ ಹೊಡಿತಿದ್ದಾನೆ.
ನಾಳೆ ನಲ್ವತ್ತು ಸಲ
ಇದು ರ್ಯಾಶ್ ರ್ಯಾಶಿಗಿಂತ ಹೆಚ್ಚ ರ್ಯಾಶ್. ಸೊ ರ್ಯಾಶ್ ಬಂತಂತಂದ್ರೆ ಅದನ್ನ ಕಲ್ಪಬಲ್ ತರ್ಬೇಕಾ ಅಥವಾ ನೆಗ್ಲಿಜೆನ್ಸ್ ಅಲ್ಲಿ ತರ್ಬೇಕಾ? ಕಲ್ಪಬಲ್ ತರಬೇಕು. ಆ ರ್ಯಾಶ್ ಅನ್ನು ಬಿಡಬೇಕಾಗಿತ್ತು. ರ್ಯಾಶ್ ಅನ್ನು ಬಿಟ್ಟಿದ್ರೆ ಕೇವಲ ನೆಗ್ಲಿಜೆನ್ಸ್ ಶಬ್ದವನ್ನು ಮಾತ್ರ ಯೂಸ್ ಮಾಡಿದ್ರೆ ಕ್ಲಿಯಾರಿಟಿ ಬರ್ತಿತ್ತು, ಕ್ಲಿಯಾರಿಟಿ ಬರ್ತಿತ್ತು, ಸಮಸ್ಯೆಗೆ ಅವಕಾಶ ಇಲ್ಲ. ಇಲ್ಲಿ ನೀವು ನೆಗ್ಲಿಜೆನ್ಸ್ ಅಂತೀರಿ, ರ್ಯಾಶ್ ಅಂತೀರಿ, ಮುಂದೆ ಇಲ್ಲಿ ಏನಂತೀರಿ? Doing an act with knowledge it's likely to cause. ಕೆಲಸ ಮಾಡ್ತಿದ್ದೀರಾ, ನಾವು ಸಾವು ಮಾಡಿ ನನ್ನ ಆಕ್ಟ್ ಇಂದ ಸಾವು ಆಗ್ತಿದ್ರೆ, ಟೇಕ್ ಎಕ್ಸಾಂಪಲ್ ವೀಲಿಂಗ್, ವೀಲಿಂಗ್ ಗೊತ್ತಲ್ಲ, ಗಾಡಿ ಹೊಡಿತಿರ್ತೀರಿ, road busy road, okay, eighty speed ಅಲ್ಲಿ ವೀಲಿಂಗ್ ಮಾಡ್ತಾ ಇದ್ದೀರಾ, ಎದುರಿಗೆ ಬರ್ತಾ ಇದ್ದೀರಾ, ಇದನ್ನ ನೀವು ಎದ್ರಲ್ಲಿ ತರ್ತೀರಾ? ಕಲ್ಪಬಲ್ ತರ್ತೀರಾ, ರ್ಯಾಶ್ ಅಲ್ಲಿ ತರ್ತೀರಾ? ಇಲ್ಲಿ ಸ್ಪಷ್ಟತೆನೇ ಇಲ್ಲ. ಪೊಲೀಸರು ಇಲ್ಲಿ ತರ್ಬೋದು, ಅಲ್ಲಿ ತರ್ಬೋದು. ಪುನಃ ಕೇಸ್ ಹಂಗೆ ಆಗಿದ್ದು, ಇನಿಷಿಯಲಿ ತ್ರೀ not four ಎಲ್ಲಿ ತಂದ್ರು, ಆಮೇಲೆ ಮೀಡಿಯಾ ಹೈಲೈಟ್ ಆಯ್ತು, ಪೀಪಲ್ ರೊಚ್ಚಿಗಿದ್ರು, ಅದನ್ನ ಎಫ್ ಐ ಆರ್ ಚೇಂಜ್ ಮಾಡಿ ತ್ರೀ not ಆಮೇಲೆ ಕಲ್ಪಬಲ್ ಹೋಮಿಸೈಡ್ ಅಂದ್ರು. ಇದ್ದು ಅವಕಾಶ ಥಿನ್ ಲೈನ್ ಇದೆ, ಥಿನ್ ಲೈನ್ ಇದೆ. ಆ ಥಿನ್ ಲೈನ್ ಕ್ರಿಯೇಟ್ ಆಗಿದ್ದು ಕೇವಲ ವರ್ಡ್ ರ್ಯಾಶ್ ಅಂತ ಈ ವರ್ಡ್ ಯೂಸ್ ಮಾಡಿದ್ದು. ಆ ರ್ಯಾಶ್ ವರ್ಡ್ ಯೂಸ್ಲೇ ಮಾಡಬಾರ್ದಾಗಿತ್ತು. ಆ ರ್ಯಾಶ್ ಅಂತ ವರ್ಡ್ ಯೂಸ್ ಮಾಡ್ಲಿಲ್ಲ ಅಂತಂದ್ರೆ ತ್ರೀ not four ಮತ್ತು ಇದು ಎರಡು ಕ್ಲಿಯಾರಿಟಿ ಬರ್ತಿತ್ತು, ಜಡ್ಜಿಗೆ ಒಂದು ಕ್ಲಿಯಾರಿಟಿ ಸಿಕ್ತಿತ್ತು, ನಮಗ್ ಕ್ಲಿಯಾರಿಟಿ ಸಿಕ್ತಿತ್ತು, ಕನ್ಫ್ಯೂಷನ್ ಇರ್ತಿತ್ತಲ್ಲ. ನಾವೀಗ ಮೊದಲೇ ಬಹಳ ಸಲ ಹೇಳ್ತೀವಿ, ಕ್ರಿಮಿನಲ್ ಲಾದಲ್ಲಿ ಸ್ಪಷ್ಟತೆ ಇರಬೇಕು. ಸ್ಪಷ್ಟತೆ ಬಹಳ ಮುಖ್ಯ, ಯಾಕಂದ್ರೆ ಸ್ಟೇಕ್ಸ್ ಬಹಳ ಹೈ ಇರ್ತವೆ, ಡೆತ್ ಸೆಂಟೆನ್ಸ್ ಇರುತ್ತೆ, ಲೈಫ್ ಇಂಪ್ರಿಸನ್ಮೆಂಟ್ ಇರುತ್ತೆ. ಅಸ್ಪಷ್ಟತೆ ಇತ್ತಂದ್ರೆ ಅಲ್ಲಿ ಮಿಸ್ಯೂಸ್ ಅಬ್ಯೂಸ್ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಓಕೆ, ಸೊ ಅವಾಗ ಏನಾಗುತ್ತೆ, ಪೊಲೀಸರು ಒಂದ್ ಹೇಳ್ತಾರೆ, ನಾವು ಒಂದ್ ಹೇಳ್ತೀವಿ, ಪೊಲೀಸರು ಬರ್ತದೆ ಅಂತ ಹೇಳ್ತಾರೆ, ನಾವು ಬರಂಗಿಲ್ಲ ಅಂತ ಹೇಳ್ತೀವಿ. ಅವಾಗ ಎಲ್ಲಿಗೆ ತೀರ್ಮಾನ ಆಗ್ಬೇಕು?
ಕೋರ್ಟಲ್ಲಿ.
ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋಗ್ಬೇಕಂದ್ರೆ ನಾ ಲಾಯರ್ನ ಅಪಾಯಿಂಟ್ ಮಾಡ್ಬೇಕು, ಆಮೇಲೆ ರೊಕ್ಕ ಖರ್ಚು ಮಾಡ್ಬೇಕು, ಆಮೇಲೆ ಐದು ವರ್ಷ ಆದ್ಮೇಲೆ ತೀರ್ಮಾನ ಬರುತ್ತೆ, ನಾ ಹೇಳಿದ್ದೆ ಸರಿ ಅವ್ರು ತಪ್ಪಂತ, ಮುಂದೆ ಆಲ್ರೆಡಿ ಡ್ಯಾಮೇಜಸ್ ಡನ್.
It is all because of a vagueness in the criminal law. So vagueness in the criminal law is the most dangerous things. ಅಷ್ಟೇ ಹೇಳೋದು ನಾನು. ವೇಗ್ನೆಸ್ ಇರಬಾರ್ದು, ಸ್ಪಷ್ಟ. ಉಳ್ಕಿದ ಕಡೆ ವೇಗ್ನೆಸ್ ಇದ್ರೆ ನಡೀತೆ, ಯಾಕಂದ್ರೆ ಅಲ್ಲಿ ಪನಿಷ್ಮೆಂಟ್ ಇರಂಗಿಲ್ಲ, ಲಿಬರ್ಟಿ ಕ್ವಶನ್ ಇರಂಗಿಲ್ಲ. ಇಲ್ಲಿ ಲಿಬರ್ಟಿ ಕ್ವಶನ್ ಇರುತ್ತೆ, ಪನಿಷ್ಮೆಂಟ್ ಇರುತ್ತೆ, ಡೆತ್ ಸೆಂಟೆನ್ಸ್ ಇರುತ್ತೆ, ಲೈಫ್ ಇಂಪ್ರಿಸನ್ಮೆಂಟ್ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಸ್ಪಷ್ಟತೆ ಬಹಳ ಇಂಪಾರ್ಟೆಂಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.